ಸಮರ್ಥ ಅಧ್ಯಕ್ಷರಾಗಿರುವಂತಹ ಪ್ರಶಾಂತ್ ತೋಡ್ಕರ್ ಅವರ ನೇತೃತ್ವದಲ್ಲಿ ನಮ್ಮ ಅಥಣಿ ಸಮಸ್ತ ಜನ ಸಂಘಟನೆಗಳು ಕೂಡ ಬಹಳಷ್ಟು ಬೆಂಬಲ ಕೊಟ್ಟಿವೆ. ಅವರೆಲ್ಲರಿಗೂ ನಾನು ವೈಯಕ್ತಿಕವಾಗಿ ಮತ್ತು ಅಥಣಿ ಪರವಾಗಿ ಅನಂತ ಧನ್ಯವಾದಗಳನ್ನು ಮೊದಲು ಹೇಳ್ತೀನಿ. ಎಷ್ಟು ಸಂತೋಷ ಅನಿಸ್ತದ, ನಮ್ಮ ಹೋರಾಟಕ್ಕೆ ಒಂದು ಹತ್ತು ವರ್ಷಗಳ ಹೋರಾಟಕ್ಕೆ ನಮಗೆ ಈಗ ಆತ್ಮವಿಶ್ವಾಸ ಬಂದದ. ಅದಕ್ಕಾಗಿ ಆ ಹಂತದಲ್ಲಿ ಇದ್ದೇವೆ ನಾವು. ಸರ್ಕಾರವನ್ನು ಕಣ್ತೆಗೆಸುವಂಥ ಕೆಲಸ ಎಲ್ಲ ನಿರ್ಧಾರಗಳನ್ನು ಮಾಡ್ಕೊತ ಬಂದೀವಿ. ಈಗ ಅಂತಿಮ ಹಂತದಲ್ಲಿ ನಿಂತೇವೆ ಅಂತ ನಾವು ತಿಳ್ಕೊಂಡಿದ್ದೀವಿ. ನಮ್ಮ ಹೋರಾಟ ಯಾರ ವಿರುದ್ಧವೂ ಅಲ್ಲ, ಸರ್ಕಾರದ ವಿರುದ್ಧ ಅಲ್ಲ, ಮಂತ್ರಿಗಳ ವಿರುದ್ಧ ಅಲ್ಲ, ಮುಖ್ಯಮಂತ್ರಿಗಳ ವಿರುದ್ಧ ಅಲ್ಲ, ಜನಪ್ರತಿನಿಧಿಗಳ ವಿರುದ್ಧ ಅಲ್ಲ. ನಮ್ಮ ಹೋರಾಟ ಇರುವುದು ನ್ಯಾಯಕ್ಕಾಗಿ. ಎಲ್ಲಿ ನಮ್ಮ ನಮಗೆ ಅನ್ಯಾಯ ಆಗ್ತದೋ, ನಮಗೆ ಜಿಲ್ಲೆ ಸ್ಥಾನ ಕೊಡ್ಲಿಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಮಾಡ್ಲಿಕ್ಕೆ ನಾವೇನು ಹಿಂದೇಟಾಗೋದಿಲ್ಲ. ಯಾಕಂದ್ರೆ ನಮ್ಮ ಹೋರಾಟ ಸಮಿತಿ ಹೆಂಗದ ಅಂದ್ರೆ ನಿಮ್ಗೆ ಒಂದು ಉದಾಹರಣೆ ಹೇಳ್ತೀನಿ. ಇಲ್ಲಿ ಯಾರೂ ಪದಾಧಿಕಾರಿಗಳಿಲ್ಲ, ಎಲ್ಲರೂ ಅಧ್ಯಕ್ಷರೇ. ಹೋರಾಟದಲ್ಲಿ ಭಾಗವಹಿಸುವಂತ ಎಲ್ಲರೂ ಅಧ್ಯಕ್ಷರೇ, ಎಲ್ಲರೂ ಪದಾಧಿಕಾರಿಗಳೇ. ನಮ್ಮ ಪ್ರಶಾಂತ್ ತೋಡ್ಕರ್ ಅವರಿಗೆ ಒತ್ತಾಯ ಮೂಲಕ ಅವರಿಗೆ ನೀವು ಸಮರ್ಥರಿದ್ರಿ, ನೀವು ಮಾಡ್ರಿ ಅಂತ ಎಲ್ಲರೂ ಕೂಡ ಅವ್ರು ಮಾಡ್ಕೊಂಡು ಒಲ್ಲಲತ್ತಿದ್ರು ಅವ್ರು. ಆದ್ರೂ ನೀವು ಒಂದು ಅರ್ಜಿಗೆ ಸಹಿ ಮಾಡಕ್ಕಾದ್ರೂ ಒಬ್ಬ ನಮಗೆ ಅಧ್ಯಕ್ಷ ಬೇಕು, ಅದಕ್ಕೆ ನೀವು ಆಗ್ರಿ ಅಂದ್ರೆ ಪಾಪ ಪ್ರೀತಿಯಿಂದ ಅವ್ರು ಒಪ್ಪಿಕೊಂಡು ನಿರಂತರ ಗಟ್ಟಿ ಹೋರಾಟ ಮಾಡ್ತಾ ಇದ್ದಾರೆ. ನಾವು ನಿಮ್ಮೆಲ್ಲ ರೋಲಾಗಿ ಅವರಿಗೆ ಅನಂತ ಧನ್ಯವಾದಗಳನ್ನು ಹೇಳ್ತೇವೆ. ನಾಳೆ ಸೆಷನ್ ನಡೀತದ, ಸೆಷನ್ದಲ್ಲಿ ಅಂತಿಮ ತೀರ್ಪು ಬರಬೇಕು. ಬರೇ ಭರವಸೆಗಳು ನಡೆಯುವುದಿಲ್ಲ ನಮಗೆ. ಯಾಕಂದ್ರೆ ಅಥಣಿ ಎಲ್ಲದರಲ್ಲಿ ಪ್ರಥಮ ಅದ. ಬೆಳಗಾವಿ ಜಿಲ್ಲೆ ಯಾವ ತಾಲೂಕು ತಗೊಂಡ್ರು ಕೂಡ ಅಥಣಿ ಎಲ್ಲದರಲ್ಲಿ ಪ್ರಥಮ ಅದ. ಅದಕ್ಕಾಗಿ ಪ್ರಾದೇಶಿಕ ಅಸಮಾನತೆ ತುಳಿದು ಹಾಕ್ಬೇಕದು ಮತ್ತು ಪ್ರಥಮ ಸ್ಥಾನ ಕೂಡ ಆದ್ಯತೆ ಮೇಲೆ ಕೊಡ್ಬೇಕಂದ್ರೆ ಮೂವತ್ತೆರಡನೇ ಜಿಲ್ಲೆಯನ್ನು ಮಾಡ್ಲೇಬೇಕು ಅನ್ನೋದು ಒಂದೇ ಒಂದು ಬೇಡಿಕೆ ನಮ್ಗೆ. ನಾವು ಯಾವ ಹನ್ನೆರಡು ಬೇಡಿಕೆ ಇಟ್ಟಿಲ್ಲ, ಬರೀ ಒಂದೇ ಜಿಲ್ಲಾ ಒಂದು ಕೊಡಿ, ಆದ್ಯತೆ ಮೇಲೆ ಕೊಡಿ, ನ್ಯಾಯಸಮ್ಮತವಾಗಿ ಕೊಡಿ. ಮೊದಲು ನಿಮ್ಮ ರಾಜಕೀಯ ತಾರತಮ್ಯಗಳನ್ನೆಲ್ಲ ಬದಿಗಿಡ್ರಿ, ಎಲ್ಲಿದ್ದರೆ ಉಗ್ರ ಹೋರಾಟವನ್ನು ಎದುರಿಸಬೇಕಾಗಿ. ಈಗಾಗಲೇ ಶಶಿವಂತ್ ಶಶಿಕಾಂತ್ ಗುರೂಜಿ ಅವರು ಬಂದು ಹೇಳಿದ್ದಾರೆ. ಅವರು ಬಂದ ಮೇಲೆ ನಮ್ಮ ಆತ್ಮವಿಶ್ವಾಸ ಹೆಚ್ಚಾಗ್ಯದ. ನಮ್ಮ ಖಂಡಿತ ಹೋರಾಟಕ್ಕೆ ಇಂದಿನ ನಾಳೆ ಬೆಲೆ ಸಿಗ್ತದೆ, ಯಶಸ್ವಿ ಆಗ್ತೇವೆ ನಾವು ಆತ್ಮವಿಶ್ವಾಸ ನಾವು ಮತ್ತೆ ಹೆಚ್ಚಿಕೊಂಡಿದ್ದೇವೆ. ಅದರಲ್ಲಿ ನಮ್ಮ ಶಾಸಕರು ಕೂಡ ಮುಖ್ಯಮಂತ್ರಿಗಳಿಗೆ ನಿಯೋಗದಲ್ಲಿ ಭೇಟಿ ಮಾಡಿಸುವಂತ ಅವಕಾಶ ಅವರು ಮಾಡಿಕೊಟ್ಟಿದ್ದಾರೆ. ಅವ್ರು ಮನಸ್ಸು ಮಾಡ್ರೆ ಏನಾದರೂ ಆಗ್ತದೆ, ಒಳ್ಳೇದಾಗತ್ತೆ, ಇಷ್ಟು ಮಾತ್ರ ಕರೆ. ಅವ್ರ ಧ್ವನಿ ಎತ್ತಿ ಹೇಳ್ಯಾರ, ಅದೊಂದು ನಮ್ಗೆ ಸಂತೋಷ ಸಂಗತಿ. ಅವರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳಿ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.